ಎಲ್ಲರಿಗೂ ನಮಸ್ಕಾರ. SHRI MAHA TAPASVI FOUNDATION YouTube ಚಾನೆಲ್ಗೆ ಸ್ವಾಗತ. ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲವಿರಲಿ. ಆತ್ಮೀಯರೇ, ಈಗ ನೀವು ಕಾಶಿಯ ವಿಶ್ವನಾಥನ ಜ್ಯೋತಿರ್ಲಿಂಗವನ್ನ ಸ್ಪರ್ಶ ದರ್ಶನ ಮಾಡಬೇಕು ಅಂತ ಹೇಳಿ ಸರತಿ ಸಾಲಿನಲ್ಲಿ ನಿಂತಿದ್ದೀರಿ. ಆ ಸಂದರ್ಭದಲ್ಲಿ ನೀವು ಮಾಡಬೇಕಾದ ಬಹು ಮುಖ್ಯ ಕೆಲಸ ಅಂದರೆ ಪ್ರಾರ್ಥನೆ. ಪ್ರಾರ್ಥನೆ ಎಂದರೆ ಭಗವಂತನಿಗೂ ಹಾಗೂ ಭಕ್ತನ ನಡುವೆ ಇರುವಂತಹ ಸೇತುವೆ. ನಮ್ಮ ಪ್ರಾರ್ಥನೆ ಎಷ್ಟು ಗಟ್ಟಿಯಾಗಿರ್ಬೇಕು ಅಂತಂದ್ರೆ, ನೂರಾರು ಜನ ನಿಂತಿರುವ ಸರತಿ ಸಾಲಿನಲ್ಲಿ ಆ ವಿಶ್ವನಾಥನು ನಮ್ಮ ಪ್ರಾರ್ಥನೆಗೆ ಒಲಿದು ನಿಮಗೆ ಅನುಗ್ರಹವನ್ನ ಮಾಡಬೇಕು. ಹಾಗೆ ನಮ್ಮ ಪ್ರಾರ್ಥನೆ ಇರಬೇಕು. ಅದನ್ನ ಬಿಟ್ಟು ನಾವು ಅಲ್ಲಿ ಇಲ್ಲ ಸಲ್ಲದ ಮಾತುಕತೆಗಳನ್ನ, ಹಾಳು ಹರಟೆಯನ್ನ, ಅವರಿವರ ವಿಚಾರವನ್ನು ಮಾತನಾಡದೆ ಸಾಕ್ಷಾತ್ ಆ ಶಿವನ ಸಾಕ್ಷಾತ್ಕಾರದ ಬಗ್ಗೆ ಮಾತ್ರ ಚಿಂತನೆಯನ್ನ ಮಾಡಬೇಕು, ಪ್ರಾರ್ಥನೆ ಇರಬೇಕು. ನೀವು ಸ್ಪರ್ಶ ದರ್ಶನಕ್ಕೆ ಹೋಗುವ ಮುನ್ನ ದೇವಸ್ಥಾನದ ಹೊರಗಡೆ ಅನೇಕ ಅಂಗಡಿಗಳಲ್ಲಿ ಹಾಲು, ಹೂವು, ಬಿಲ್ವ ಪತ್ರೆಯನ್ನ ಮಾರ್ತಾ ಇರ್ತಾರೆ. ಅದನ್ನ ನೀವು ಖರೀದಿ ಮಾಡಿ ಸರತಿ ಸಾಲಿನಲ್ಲಿ ನಿಂತು ನಿಮ್ಮ ದರ್ಶನಕ್ಕೆ ಅವಕಾಶ ಬರುವವರೆಗೂ ಕೂಡ ಕಾಯ್ತಾ ಇರಬೇಕು. ಆ ಕಾಯುವಂತಹ ಸಮಯದಲ್ಲಿ ನಿಮ್ಮ ತಲೆಯಲ್ಲಿರುವಂತಹ ಎಲ್ಲ ವಿಚಾರಗಳನ್ನ ಬಿಟ್ಟು ಹಾಕ್ಬೇಕು. ಕೇವಲ ಶುದ್ಧ ಮನಸ್ಸಿನಿಂದ ಪ್ರಣವ ಪಂಚಾಕ್ಷರಿ ಮಂತ್ರವಾದ ಓಂ ನಮಃ ಶಿವಾಯ ಎಂದು ಜಪಿಸುತ್ತಾ ಮುಂದೆ ಸಾಗ್ತಾ ಇರಬೇಕು. ಮುಂದೆ ಸಾಗುವಂತಹ ಸಮಯದಲ್ಲಿ ವಿಶ್ವನಾಥನ ಪ್ರಧಾನ ದೇಗುಲಕ್ಕೆ, ಗೋಪುರಕ್ಕೆ ಚಿನ್ನದ ಲೇಪನವನ್ನ ಹೊದಿಸಲಾಗಿದೆ. ಅದನ್ನ ಗಮನಿಸಿ ಮುಖ್ಯ ಕಳಸ ಅಂದ್ರೆ ಪ್ರಧಾನ ಕಳಸವನ್ನ ನೋಡಿ ಕೈ ಮುಗಿಬೇಕು. ಆ ಕಳಸದ ಕೆಳಗಡೆ ಒಂದು ಬಂಗಾರದಿಂದ ನಿರ್ಮಿಸಿದ ಮಹಾಗಣಪತಿಯ ವಿಗ್ರಹವನ್ನ ಪ್ರತಿಷ್ಠಾಪಿಸಲಾಗಿದೆ.
ಆ ಮಹಾಗಣಪತಿಯ ದರ್ಶನವನ್ನ ಮಾಡಿ ಇಷ್ಟಾರ್ಥವನ್ನ ಈಡೇರಿಸು ಅಂತ ಹೇಳಿ ಪ್ರಾರ್ಥನೆ ಮಾಡಬೇಕು. ನಂತರ ನಿಮ್ಮ ಸರತಿ ಸಾಲು ಮುಂದೆ ಮುಂದೆ ಸಾಗಿ ಗರ್ಭಗುಡಿಯ ಹತ್ತಿರ ಬರುತ್ತಿದ್ದಂತೆ ಶರೀರದಲ್ಲಿ ಒಂದು ರೀತಿಯ ಆಧ್ಯಾತ್ಮಿಕ ಕಂಪನ ಉಂಟಾಗುತ್ತೆ. ಅರಿವಿಲ್ಲದೆ ಕೈಗಳು ನಡುಗುತ್ತೆ. ಕಣ್ಣಂಚಿನಲ್ಲಿ ಆನಂದ ಬಾಷ್ಪ ಬರುತ್ತೆ. ಜೀವನದಲ್ಲಿ ಎಲ್ಲವನ್ನ ಕಳೆದುಕೊಂಡ ಮಾನವನಿಗೆ ಅತೀತವಾದ ದೈವಿ ಬಲ ಬಂದಂತೆ ಭಾಸ ಆಗತ್ತೆ. ಭರವಸೆ ಇಲ್ಲದ ಬದುಕಿಗೆ ಬೆಂಬಲ ಸಿಕ್ಕಂತೆ ಆಗುತ್ತದೆ. ಇನ್ನು ಗರ್ಭಗುಡಿಯ ಒಳಗೆ ಬಂದ ತಕ್ಷಣ ವಿಶ್ವನಾಥನ ಲಿಂಗವನ್ನ ಮುಟ್ಟಿ ನೀವು ತಂದ ಹಾಲು, ಬಿಲ್ವಪತ್ರೆ, ಹೂ ಎಲ್ಲವನ್ನ ಹಾಕಿ ನಮಸ್ಕಾರ ಮಾಡಿದಾಗ ಒಂದು ಕ್ಷಣ ಈ ನರಜನ್ಮ ಸಾರ್ಥಕ ಎನ್ನುವಂತಹ ಭಾವ ಮೂಡುತ್ತದೆ. ವಿಶ್ವನಾಥನನ್ನ ಮುಟ್ಟಿದ ತಕ್ಷಣ ಈ ಜಡ ದೇಹದಿಂದ ಜನ್ಮ ಜನ್ಮಾಂತರದ ಪಾಪಗಳು ಹೊರಹೋದಂತೆ ಭಾಸ ಆಗತ್ತೆ. ಎಲ್ಲ ರೋಗ ರುಜಿನಗಳು ನಿವಾರಣೆ ಆದಂತೆ ಅನುಭವವಾಗುತ್ತೆ. ಈ ಜನ್ಮದಲ್ಲಿ ನಾವು ಹುಟ್ಟಿ ಬಂದಿರುವುದಕ್ಕೂ ಕೂಡ ಸಾರ್ಥಕ ಆಯಿತು ಎನ್ನುವ ಸಾರ್ಥಕ ಮನೋಭಾವನೆ ಮೂಡುತ್ತದೆ. ಹೆತ್ತ ತಂದೆ ಕೈ ಹಿಡಿದು ನಡೆಸಿದಂತಹ ಅನುಭವವಾಗುತ್ತೆ. ತಾಯಿ ಸಂತೈಸಿದ ರೀತಿ ಅನಿಸುತ್ತದೆ. ಇವತ್ತಿನಿಂದ ವಿಶ್ವನಾಥನೇ ನಮ್ಮ ಬಂಧು ಬಳಗ ಸ್ನೇಹಿತ ಎಂದು ಅನಿಸತೊಡಗುತ್ತೆ. ಒಟ್ಟಿನಲ್ಲಿ ಈ ಜೀವಕ್ಕೆ ಏನೂ ಬೇಡ, ಈ ಮುಕ್ತಿ ಸಾಕು ಎನ್ನುವ ವೈರಾಗ್ಯ ಭಾವ ಮೂಡುತ್ತದೆ. ಆತ್ಮೀಯರೇ, ಇಷ್ಟೆಲ್ಲ ಅನುಭವ ಆದ್ಮೇಲೆ ಇನ್ನೇನ್ ಬೇಕು ಅಲ್ವಾ? ಸ್ಪರ್ಶ ದರ್ಶನ ಆದ ನಂತರ ಗರ್ಭಗುಡಿಯಿಂದ ಹೊರಬಂದು ಭವ್ಯವಾದ ಹಾಗೂ ವಿಶಾಲವಾದ ನೂತನವಾಗಿ ನಿರ್ಮಾಣವಾಗಿರುವಂತಹ ಪ್ರಾಂಗಣದಲ್ಲಿ ಗರ್ಭಗುಡಿಯ ಕಡೆ ಮುಖ ಮಾಡಿ ದೀರ್ಘ ದಂಡ ನಮಸ್ಕಾರವನ್ನ ಹಾಕಿ ಆ ಜಗನ್ನಿಯಾಮಕ ಸೂತ್ರಧಾರಿಯಾದ ಪರಮೇಶ್ವರನಿಗೆ ನಿನ್ನನ್ನು ಮುಟ್ಟಿ ನಮಸ್ಕಾರ ಮಾಡಲು ಅನುಮತಿ ಕೊಟ್ಟಿದ್ದಕ್ಕೆ ಅನಂತ ಕೋಟಿಯ ಧನ್ಯವಾದಗಳನ್ನ ಹೇಳಿ ಪ್ರಾರ್ಥಿಸಿ.
सुन्दरतर पिनाकधर हर, सुन्दरतर पिनाकधर हर, गङ्गाधर गज चर्माम्बरधर, गङ्गाधर गज चर्माम्बरधर, चन्द्रचूड।
ನಂತರ ಕಾಶಿ ವಿಶ್ವನಾಥನ ದೇವಾಲಯದ ಪ್ರಾಂಗಣದಲ್ಲಿರುವಂತಹ ಅನೇಕ ಪರಿವಾರ ದೇವಸ್ಥಾನಗಳಿವೆ. ದುರ್ಗಾದೇವಿಯ ದೇವಾಲಯವಿದೆ, ಅದನ್ನು ದರ್ಶನ ಮಾಡಿ. ನಂತರ ಮುಂದರೆ ಆಂಜನೇಯನ ದೇವಸ್ಥಾನವಿದೆ, ಅದನ್ನು ದರ್ಶನ ಮಾಡಿ. ಗಣಪತಿ, ಶ್ರೀರಾಮ, ಹೀಗೆ ಅನೇಕ ಪರಿವಾರ ದೇವಾಲಯಗಳ ಸನ್ನಿಧಿ ಇದೆ. ಎಲ್ಲವನ್ನ ದರ್ಶನ ಮಾಡಿ ನೀವು ತೀರ್ಥ ಪ್ರಸಾದವನ್ನ ಸ್ವೀಕರಿಸಬೇಕು. ವಿಶ್ವನಾಥನ ದೇವಾಲಯದ ಬಲಭಾಗದ ಪ್ರಾಂಗಣದಲ್ಲಿ ಒಂದು ಪುರಾತನವಾದ ಬಾವಿ ಇದೆ. ಬಾವಿಗೆ ನೂರಾರು ವರ್ಷಗಳ ಭವ್ಯ ಇತಿಹಾಸ ಇದೆ. ಈ ಹಿಂದೆ ಪರಕೀಯರ ದಾಳಿಯಿಂದ ವಿಶ್ವನಾಥ ಲಿಂಗವನ್ನ ರಕ್ಷಿಸುವುದಕ್ಕೆ ಆ ಬಾವಿಯಲ್ಲಿ ವಿಶ್ವನಾಥನ ಲಿಂಗವನ್ನ ಇರಿಸಲಾಗಿತ್ತು ಎಂದು ಹೇಳಲಾಗುತ್ತೆ. ಅಲ್ಲಿ ಆ ಬಾವಿಗೂ ಕೂಡ ಪೂಜೆ ಸಲ್ಲಿಸಲಾಗುತ್ತೆ. ಜೊತೆಗೆ ಆ ಬಾವಿಯಿಂದ ತೀರ್ಥವನ್ನ ತೆಗೆದು ಬಂದಂತೆ ಎಲ್ಲ ಭಕ್ತರಿಗೂ ಕೊಡ್ತಾ ಇರ್ತಾರೆ. ನೀವು ಕೂಡ ಆ ತೀರ್ಥವನ್ನ ಭಕ್ತಿಯಿಂದ ಸ್ವೀಕರಿಸಬೇಕು. ನಂತರ ನೀವು ಬಹುಮುಖ್ಯವಾಗಿ ನೋಡಲೇಬೇಕಾದ ಇನ್ನೊಂದು ಸ್ಥಳ ಅಂದ್ರೆ ವಿಶ್ವನಾಥನ ದೇವಾಲಯದ ಪ್ರಾಂಗಣದಲ್ಲೇ ಇರುವಂತಹ, ಜೊತೆಗೆ ಸದ್ಯದಲ್ಲಿ ಕೋರ್ಟ್ ವ್ಯಾಜ್ಯದಲ್ಲಿರುವಂತಹ ಜ್ಞಾನವಾಪಿಯ ಮಸೀದಿಯ ಕೆಳಗಡೆ ಇರುವ ಲಜ್ಜಾಗೌರಿ ಹಾಗೂ ಹನುಮಂತನ ಒಂದು ಸಣ್ಣ ದೇವಸ್ಥಾನ. ಈಗ ಅದಕ್ಕೆ ಪೂಜೆ ಸಲ್ಲಿಸಲು ಕೋರ್ಟ್ನಿಂದ ಅನುಮತಿ ನೀಡಲಾಗಿದೆ. ಹಾಗಾಗಿ ಸಾಧ್ಯವಾದ್ರೆ ಲಜ್ಜಾಗೌರಿಯನ್ನ ಹಾಗೂ ಆಂಜನೇಯನನ್ನ ದರ್ಶನ ಮಾಡಿ. ಹಾಗೂ ಈ ಹಿಂದೆ ಮೂಲ ವಿಶ್ವನಾಥನ ದೇವಾಲಯ ಹಾಗೂ ಮೂಲ ವಿಶ್ವನಾಥನ ಸನ್ನಿಧಿ ಇತ್ತು ಎನ್ನಲಾಗುವಂತಹ ಜ್ಞಾನವಾಪಿಯ ಮಂದಿರ ಈಗ ಅದು ಮಸೀದಿಯಾಗಿದೆ. ಆದರೆ ಈ ಹಿಂದೆ ಅದು ಮಂದಿರವಾಗಿತ್ತು ಎನ್ನುವಂತಹ ಒಂದು ವಾದವೂ ಇದೆ. ಆ ಮಂದಿರದ ಕಡೆಗೆ ಅಥವಾ ಆ ಮಸೀದಿಯ ಕಡೆಗೆ ಮುಖ ಮಾಡಿ ನಿಂತಿರುವ ನಂದಿಯ ಭವ್ಯವಾದ ವಿಗ್ರಹವನ್ನ ನಾವು ಕಾಣಬಹುದು. ಆ ವಿಗ್ರಹವನ್ನ ದರ್ಶನ ಮಾಡಿ ಪ್ರಾರ್ಥಿಸಿ. ಬಹುಶಃ ಆ ನಂದಿ ಮಸೀದಿಯ ಕಡೆಗೆ ಮುಖ ಮಾಡಿ ನಿಂತಿರುವುದನ್ನ ನೋಡಿದರೆ ಗತಕಾಲದ ಇತಿಹಾಸಕ್ಕೆ ಅದು ಸಾಕ್ಷಿಯಾಗುತ್ತದೆ ಎಂದು ಭಾವಿಸುತ್ತದೆ. ಇದೆಲ್ಲ ದರ್ಶನದ ನಂತರ ನೀವು ನೇರವಾಗಿ ಅನ್ನಪೂರ್ಣೇಶ್ವರಿಯ ಮಂದಿರಕ್ಕೆ ಬರಬೇಕು. ದೇವಾಲಯದಲ್ಲಿ ಅತ್ಯಂತ ವಿರಾಜಮಾನವಾಗಿರುವಂತಹ ಮಾತೆ ಅನ್ನಪೂರ್ಣ ದೇವಿಯನ್ನ ನೋಡಿ ಭಕ್ತಿಯಿಂದ ನಮಸ್ಕಾರ ಮಾಡಿ ಕೈ ಮುಗಿದು ಪ್ರಾರ್ಥಿಸಿ ಐದು ಪ್ರದಕ್ಷಿಣೆಯನ್ನ ದೇವಾಲಯಕ್ಕೆ ಬಂದು ಆ ತಾಯಿಯ ಮುಂದೆ ನಿಂತು ಅನ್ನಪೂರ್ಣ ಭಿಕ್ಷಾಂದೇಹಿ ಎಂದು ಪ್ರಾರ್ಥನೆ ಸಲ್ಲಿಸಬೇಕು.
गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि विष्णुनुते।
भगवति देशिति भक्तकुटुम्बिनि भूरि कुटुम्बिनि भूरि कृते।
ನಂತರ ಅನ್ನಪೂರ್ಣ ದೇವಾಲಯದ ಪ್ರಾಂಗಣದಲ್ಲಿ ಬಹು ಪುರಾತನ ಹಾಗೂ ಶಕ್ತಿಯುತವಾದಂತಹ ಕುಬೇರನ ದೇಗುಲವಿದೆ. ಅದನ್ನ ಕುಬೇರ ಲಿಂಗ ಎಂದು ಕೂಡ ಕರೀತಾರೆ. ಆ ಕುಬೇರ ಲಿಂಗನ ದರ್ಶನವನ್ನ ಮಾಡಿ ನಮಗಿರುವಂತಹ ಎಲ್ಲ ದಾರಿದ್ರ್ಯಗಳು ಕೂಡ ನಿವಾರಣೆಯಾಗಲಿ, ನಮಗೆ ಸಿರಿತನವನ್ನ ಅನುಗ್ರಹಿಸು ಅಂತ ಹೇಳಿ ಆ ಕುಬೇರನಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಬೇಕು. ಆ ಅನ್ನಪೂರ್ಣೇಶ್ವರಿ ದೇವಾಲಯದ ಹಿಂಭಾಗದಲ್ಲಿಯೇ ಪ್ರತಿನಿತ್ಯ ಮೂರು ಹೊತ್ತು ಕೂಡ ಉಚಿತವಾಗಿ ಬಂದಂತಹ ಎಲ್ಲ ಭಕ್ತರಿಗೂ ಕೂಡ ಪ್ರಸಾದವನ್ನ ನೀಡ್ತಾ ಇರ್ತಾರೆ. ಅಂದ್ರೆ ಊಟದ ವ್ಯವಸ್ಥೆ ಇದೆ. ಅತ್ಯಂತ ಶುಚಿಯಾದ, ರುಚಿಯಾದ, ಅಚ್ಚುಕಟ್ಟಾದ ಊಟವನ್ನ ಬಂದಂತಹ ಪ್ರತಿಯೊಬ್ಬರಿಗೂ ಕೂಡ ಉಚಿತವಾಗಿ ಮೂರು ಹೊತ್ತು ಕೂಡ ನೀಡ್ತಾ ಇರ್ತಾರೆ. ಹಾಗಾಗಿ ನೀವು ಅಲ್ಲಿಗೆ ಹೋಗಿ ತಾಯಿ ಅನ್ನಪೂರ್ಣೇಶ್ವರಿ ಮತ್ತು ವಿಶ್ವನಾಥನ ಪ್ರಸಾದವನ್ನ ಹೊಟ್ಟೆ ತುಂಬಾ ಸ್ವೀಕಾರ ಮಾಡಿ ಆ ತಾಯಿಗೆ ಒಂದು ಅನಂತ ಕೋಟಿಯ ನಮಸ್ಕಾರವನ್ನ ತಿಳಿಸಿ. ಇಲ್ಲಿಗೆ ನಿಮ್ಮ ಕಾಶಿ ಯಾತ್ರೆ ಐವತ್ತು ಭಾಗ ಮುಕ್ತಾಯ ಆದಂತೆ ಬಂಧುಗಳೇ. ಮುಂದಿನ ವಿಡಿಯೋದಲ್ಲಿ ವಿಶ್ವ ಪ್ರಸಿದ್ಧಿಯನ್ನ ಪಡೆದಿರುವಂತಹ, ವಿಶ್ವದ ನಾನಾ ಕಡೆಯಿಂದ ಆ ಒಂದು ಘಟನೆಯನ್ನ ನೋಡ್ಲಿಕ್ಕೆ ಬರುವಂತಹ ಒಂದು ಮುಖ್ಯವಾದಂತಹ ಒಂದು ಘಟನೆ ಅಂತಂದ್ರೆ ಗಂಗಾ ಆರತಿ. ಅದರ ಬಗ್ಗೆ ನಾವೆಲ್ಲ ಕೂಡ ತಿಳಿಯೋಣ. ಧನ್ಯವಾದಗಳು. ನಮ್ಮ ಸಂಸ್ಥೆಯ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮ ಸಬ್ಸ್ಕ್ರೈಬರ್, ಲೈಕ್ ಮತ್ತೆ ಶೇರ್ ಖಂಡಿತ ಇರಲಿ.